ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತೀನಿ ರೀ. ನಾವು ನಿಮ್ಮ ಪ್ರೀತಿ ಆಶೀರ್ವಾದದಿಂದ ಫುಲ್ಲ ಆರಾಮದೀವಿ ನೋಡ್ರಿ. ಇವತ್ತು ನಾವು ಫ್ರಿಜ್ಜ ಕ್ಲೀನಿಂಗ್ ಮಾಡಾಕತ್ತೀವಿ ರೀ. ನಮ್ಮ ಮನ್ಯಾಗ ಎರಡು ಫ್ರಿಜ್ ಅದಾವೆ ರೀ. ಹಂಗಾಗಿ ಸ್ವಲ್ಪ ಹೊಲಸಾಗಿದ್ದ ಹಂಗೆ ಅವಾಗ ಅವಾಗ ಕ್ಲೀನ್ ಮಾಡ್ತಾ ಇರ್ಬೇಕಲ್ರಿ. ಅದ್ರಾಗ ನಾವು ಹಿಟ್ಟ ಬ್ಯಾಳಿ ಎಲ್ಲ <laughs> ಫ್ರಿಜ್ ಒಳಗೆ ಇಡ್ತೀವಿ. ಹಿಟ್ಟ ಬ್ಯಾಳಿ ಅಂದ್ರೆ ಆ ಥರದ್ದಲ್ಲ, ಕಡ್ಲೆ ಹಿಟ್ಟು ಅದ ಅಂದ್ರೆ ಹುಳ ಆಗಬಾರ್ದು ಅಂಥೇಳಿ ಕಡ್ಲೆ ಹಿಟ್ಟ ಫ್ರಿಜ್ ಒಳಗೆ ಇಡ್ತೀವಿ. ಹಂಗೆ ಬ್ಯಾಳಿ ಅದ ಎಲ್ಲ ಫ್ರಿಜ್ ಒಳಗೆ ಇಡ್ತೀವಿ ನೋಡ್ರಿ. ಇವತ್ತು ಬ್ಲಾಗ್ ಒಳಗೆ ನಾನು ಇದೇ ಫ್ರಿಜ್ ಕ್ಲೀನಿಂಗ ಮತ್ತು ನಮ್ಮ ಅಕ್ಕ ಒಂದು ಸ್ವಲ್ಪ ಊರಿಗೆ ಹೊಂಟ್ರ ಅದು ಎಲ್ಲ ತೋರ್ಸಾಕತ್ತೀನಿ ರೀ. ಇವತ್ತು ಫ್ರಿಜ್ ಕ್ಲೀನ್ ಎಲ್ಲ ಮಾಡಾಕತ್ತೀನಿ ರೀ. ಎಲ್ಲ ತೆಗೆದಿಟ್ಟಿನಿ ನಾನು ಆಲ್ರೆಡಿ, ತೆಗೆದಿಟ್ಟು ಕ್ಲೀನ್ ಮಾಡ್ಕೊಳಕ್ತೀನಿ ರೀ. ಮ್ಯಾಗ ನೋಡ್ರಿ ಐಸ್ ಎಲ್ಲ ಫುಲ್ ಆಗೈತಿ. ಒನ್ ಅವರ್ಕಿಂತ ಮುಂಚೆನೇ ಫ್ರಿಜ್ಜ ಆಫ್ ಮಾಡಿ ಸ್ವಿಚ್ಚ ತೆಗೆದು ಕಿಸಿಂದ್ರ ಇಟ್ಟಿನಿ ರೀ. ನೋಡ್ರಿ, ನಾನೆಲ್ಲ ತೆಗ್ದಿಟ್ಟು ಹೊರಗೆ ಹೋಗಿ ಬರೋದ್ರಾಗ ನನ್ನ ಮಗ ಬಂದು ಫ್ರಿಜ್ ಒಳಗೆ ಕೂತ್ ಹೋಗ್ಯಾನ ರೀ. ಅದೆಲ್ಲ ಎಷ್ಟು ಹೊಲಸಾಗೈತಿ. ಅವ ಮಾಡು ತರಲೆ ಒಂದು ಒಂದು ಅಲ್ರಿ, ಎರಡು ಎರಡು ಅಲ್ರಿ, ಬಂದು ಎಲ್ಲ ಭಾಳ ತರಲೆ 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 ಮಾಡ್ತಾನೆ ರೀ. ಅಂಥ ತರಲೆ ಐತ್ರಿ ಅವಂದು. ಈಗ ಫ್ರಿಜ್ ಕ್ಲೀನ್ ಮಾಡಬೇಕು. ಮತ್ತು ನಿಮಗೆ ಹೇಳ್ತೀನಿ ರೀ, ಯಾರಾದರೂ ಫ್ರಿಜ್ ಫ್ರಿಜ್ ಕ್ಲೀನ್ ಮಾಡೋರು ಇದ್ರೆ ಕಂಪಲ್ಸ್ರಿ ಬಟನ್ ಆಫ್ ಮಾಡಿ ಸ್ವಿಚ್ಚ ತೆಗೆದಿಟ್ಟು ಫ್ರಿಜ್ಜ ಕ್ಲೀನ್ ಮಾಡಿರಿ. ಒನ್ ಅವರ್ ಫ್ರಿಜ್ ಕ್ಲೀನ್ ಮಾಡೋಕ್ಕಿಂತ ಒನ್ ಅವರ್ ಟೂ ಅವರ್ ಮುಂಚೆನೇ ಆ ಫ್ರಿಜ್ ಬಟನ್ ಆಫ್ ಮಾಡಿ ಸ್ವಿಚ್ ತೆಗೆದು ಬಿಡ್ರಿ. ಯಾಕಂದ್ರೆ ಅದರದ್ದೆಲ್ಲ ನೀರು ಅದೆಲ್ಲ ಸೋರ್ಬೇಕಲ್ರಿ. ಹಂಗಾಕಿಸ್ನ ಅದೆಲ್ಲ ನೀರು ಅದೆಲ್ಲ ಹೋಗಿ ಸ್ವಲ್ಪ ನೀರಿನ ಅಂಶ ಎಲ್ಲ ಬಿಡ್ತೈತಿ. ಅವಾಗ ಒರೆಸ್ಕೊಳಕ್ಕೆ ಕ್ಲೀನ್ ಆಗ್ತೈತಿ. ಹಂಗೆ ಒರೆಸ್ದೇವು ಅಂದ್ರೆ ನಾವೇನಾಗ್ತೈತಿ, ಅದು ಆಮೇಲೆ ನೀರ ಬಿಡ್ತೈತಿ ನೋಡ್ರಿ. ಇವತ್ತು full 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 cleaning ಕೆಲಸ ಇಟ್ಕೊಂಡಿರಿ. ದಿನ ಒಂದೊಂದು ಕ್ಲೀನಿಂಗ್ ಮಾಡ್ತಾ ಇರ್ತೀವಿ ರೀ. ಹಂಗೆ ಹಂಗೆ ದಿನ ಒಂದೊಂದು ಮಾಡ್ತಾ ಇರ್ಬೇಕಲ್ರಿ ನೋಡ್ರಿ. ಆ ಥರ ಇದ್ದಿದ್ದು ಫ್ರಿಜ್ ಹೋಗಿ ಈ ಥರ ಬಂದೈತ್ರಿ. ಒಂದು ರೇಂಜಿಗೆ ಕ್ಲೀನ್ ಆಕತೈತಿ. ಇನ್ನೂ ಹಂಗೆ ಮ್ಯಾಗಿನ ನೀರು ಹನಿ ಹನಿ ಸೋರಾಕತ್ತಾವ. ಯಾಕಂದ್ರೆ ನಾನು ಬಂದ್ ಮಾಡಿ ಹೋಗೀನಿ, ನಮ್ಮ ಅಕ್ಕ ಅದಲ್ಲ ಹುಡುಗರು ಬಂದ್ ಮಾಡ್ಯಾವೇನು ಅಂತ ಹೇಳಿ ಬಂದು ಚಾಲೂ ಮಾಡಿ ಹೋಗ್ಯಾಳ್ರಿ. ಅದು ಹೊರಗಿಂದ ಚಾಲೂ ಮಾಡಿಲ್ಲ, ಇದು ಒಳಗಿನ ಫ್ರಿಜ್ಜ ಚಾಲೂ ಮಾಡ್ಯಾಳ. ಒಂದು ಫ್ರಿಜ್ಜ ನಾವು ಕಿಚನ್ದಾಗ ಇಟ್ಟಿವಿ, ಒಂದು ಫ್ರಿಜ್ಜ ಡೈನಿಂಗ್ ಹಾಲ್ ಒಳಗೆ ಇಟ್ಟಿವಿ. ನಮ್ಮದು ಮನೆ ಒಳಗೆ ಒಂದು ಹಾಲ ಒಂದು ಡೈನಿಂಗ್ ಹಾಲ್ ಅಂಥೇಳಿ ಎರಡು ಅದಾವ್ರಿ. ಹಂಗಾಗಿ ನೋಡ್ರಿ ಕಿಚನ್ ಎಲ್ಲ ಎಷ್ಟು ಗಲೀಜಾಗೈತಿ. ಯಾಕಂದ್ರೆ ಕ್ಲೀನಿಂಗ್ ಕೆಲಸ ಮಾಡಾಕ ಹಂಗೆ ಅಲ್ರಿ, ಎಲ್ಲ ಫುಲ್ ಕ್ಲೀನ್ ಮಾಡ್ಕೊಂಡು ನೀಟ್ ಮಾಡ್ಬೇಕ್ರಿ. ಈಗ ಫುಲ್ಲ ಗಲೀಜಾಗೈತ್ರಿ. ಯಾಕಂದ್ರೆ ನನ್ನ ಮಗ ಏನೇನಾರೇ ಮಾಡ್ತಾನೆ ರೀ, ಜ್ಯೂಸ್ ಮಾಡ್ಕೊಳ್ಳೋದು ಮಧ್ಯಾಹ್ನದಾಗ ಅದು ಇದು ಮಾಡೋದು ಭಾಳ ತರಲೆ ಮಾಡ್ತಿರ್ತಾನೆ ರೀ. ಫ್ರಿಜ್ ಒಳಗಂತೂ ಫ್ರಿಜ್ ನಮ್ಮ ಮನೇನ ಫ್ರಿಜ್ ಪಾಪ ಮಾಡ್ಯಾವ ಅಂತ ಹೇಳ್ಬೇಕು ರೀ. ಯಾಕಂದ್ರೆ ಆಟ್ಕಿ ಸಾಮಾನು ತಂದು ಫ್ರಿಜ್ ಒಳಗೆ ಇಡ್ತಾನೆ ರೀ, ಚಾಕ್ಲೇಟ್ ತಂದು ಫ್ರಿಜ್ ಒಳಗೆ ಇಡ್ತಾನೆ, ಕುರ್ಕುರಿ ತಂದು ಫ್ರಿಜ್ ಒಳಗೆ ಇಡ್ತಾನೆ ರೀ. ಅಯ್ಯೋ ಒಂದು ಎರಡು ರೀ ಐಸ್ ಕ್ರೀಮ್ ಮಾಡ್ಕೊಳ್ದೆ ಮಾಡ್ಕೊಳ್ಳೋದು, ತಿನ್ನೋದು ತಿನ್ನೋದು ಐಸ್ ಕ್ರೀಮ್, ಹಾಲಿನ ಐಸ್ ಕ್ರೀಮ್ ಅಂತ, ಕ್ಯಾರೆಟ್ ಐಸ್ ಕ್ರೀಮ್ ಅಂತ ಅವರೇ ಮಾಡ್ಕೋತಾರೆ ರೀ.
ಹಾಲಿನ ಐಸ್ ಕ್ರೀಮ್ ಅಂತ, ಕ್ಯಾರೆಟ್ ಐಸ್ ಕ್ರೀಮ್ ಅಂತ, ಮತ್ತು ಬೀಟ್ರೂಟ್ ಐಸ್ ಕ್ರೀಮ್ ಅಂತ, ಅಯ್ಯೋ ಶಿವನೇ ಒಂದು ಎರಡು ರೀ ಅಷ್ಟು ಮಾಡ್ತಾರೆ ಹುಡುಗರು. ಈಗ ಎಲ್ಲ ಕ್ಲೀನಿಂಗ್ ಕೆಲಸ ನಡ್ಸೀವ್ರಿ ನೋಡ್ರಿ. ಇನ್ನೂ ಸ್ವಲ್ಪ ಎಲ್ಲ ಅವೆಲ್ಲ ಅಲ್ಲಿ ಕಾಣಕತ್ತಾವಲ್ಲ ಅವೆಲ್ಲ ತೆಗ್ದಿಟ್ಟಿನಿ ರೀ. ಏನೇನು ಬೇಕು ಅವೆಲ್ಲ ತೊಗೊಂಡು ಸ್ವಲ್ಪ ಎಲ್ಲ ವೇಸ್ಟ್ ಇದ್ದೇ ಇರ್ತಾವ್ರಿ. ಫ್ರೀಜ್ ಫ್ರಿಜ್ ಕ್ಲೀನ್ ಮಾಡಾಕ ವೇಸ್ಟ್ ಸಾಮಾನುಗಳು ಸ್ವಲ್ಪ ಇಲ್ಲಿ ಸ್ವಲ್ಪ ಸಿಕ್ಕೇ ಸಿಗ್ತಾವ್ರಿ. ಅವೆಲ್ಲ ಹಂಗೆ ತೆಗೆದು ಇಟ್ಟಿನಿ ರೀ. ವೇಸ್ಟ್ ಇದ್ದಿದ್ದು ಒಂದು ಚೀಲೊಳಗೆ ತುಂಬಿಟ್ಟಿನಿ. ತುಂಬಿಟ್ಟು ಈಗ ಕೆಲಸ ನಡ್ಸೀನಿ ನೋಡ್ರಿ. ಎಲ್ಲ ತೆಗೆದು ಇದ್ರನ್ನ ಸಾಮಾನೆಲ್ಲ ತೆಗ್ದೀನಿ, ತೆಗೆದು ಹೊರಗೆ ಒಯ್ದು ಕೊಟ್ಟೀನಿ. ನಮ್ಮ ಅಕ್ಕ ಜಳಕ ಮಾಡಿ ಬಂದು ಪೂಜೆ ಮಾಡಾಕತ್ತಾಳ್ರಿ. ಇವತ್ತು ಇದು ಶುಕ್ರವಾರದ ಬ್ಲಾಗ್ ಆಗೈತಿ. ಹಂಗಾಕಿಸಿಂದ್ರ ಶುಕ್ರವಾರ ಅಂಥೇಳಿ ಜಳಕ ಮಾಡಿ ಬಂದು ತಲೆ ಮೇಲೆ ನೀರು ಹಾಕೊಂಬಂದು ಪೂಜೆ ಮಾಡಾಕತ್ತಾಳ ನೋಡ್ರಿ. ಈಕಿ ಎಲ್ಲ ದೇವ್ರ ತೊಳ್ಕೊಳ್ದೆಲ್ಲ ತೆಗೆದಿಡ್ದು ಮಾಡಾಕತ್ತಾಳ್ರಿ. ಪೂಜೆ ನಡ್ದೈತ್ರಿ. ನಮ್ಮ ಮನ್ಯಾಗೂ ಸ್ವಲ್ಪ ದೇವ್ರುಗಳೆಲ್ಲ ಭಾಳ ಅದಾವ. ನಿಮ್ಮ ಮನ್ಯಾಗೆಲ್ಲ ಹೆಂಗೆ ಅದಾವ ಗೊತ್ತಿಲ್ಲ. ಆಲ್ಮೋಸ್ಟ್ ಒಬ್ಬೊಬ್ರ ಮನ್ಯಾಗ ಸ್ವಲ್ಪ ಇರ್ತಾವೆ, ಒಬ್ಬೊಬ್ರ ಮನ್ಯಾಗ ಜಾಸ್ತಿ ಇರ್ತಾವೆ ರೀ. ನಮ್ಮ ಮನ್ಯಾಗಂತೂ ದೇವ್ರುಗಳು ಜಾಸ್ತಿ ಅದಾವೆ ರೀ. ದೇವ್ರುಗಳು ಜಾಸ್ತಿ ಇಟ್ಟಿವಿ ರೀ ನಾವು. ಎಲ್ಲಿ ಹೋಗ್ತೀವಿ ಅಲ್ಲಿ ಒಂದೊಂದು ತಂದು ತಂತಿ ತರ್ತಿರ್ತೀವಿ. ಈಗ ತರಲ್ರಿ, ಮೊದಲು ಹೋದಾಗೆಲ್ಲ ತರ್ತಿದ್ವಿ. ಈಗ ತರಲ್ಲ. ತಿರುಪತಿ ವೆಂಕಟರಮಣ, ಪರಮೇಶ್ವರ, ನಮ್ಮ ಮನೆ ದೇವರ ಸಿದ್ದೋಬ, ತುಳಜಾಪುರಂ ಬಾಬಾಯಿ ಎಲ್ಲ ಅದಾವೆ ರೀ. ಆಕಿದೆಲ್ಲ ಪೂಜೆ ಮುಗ್ದಿಂದ ಇವೆಲ್ಲ ಒಯ್ದು ಕೊಟ್ಟಿದ್ದೆ ರೀ ಆಕಿಗೆ. ತಿಕ್ ಅಂಥೇಳಿ ನಾನೆಲ್ಲ ಒಳಗಿನ ಕ್ಲೀನ್ ಮಾಡ್ಕೋತೀನಿ, ನೀನು ಇದು ಕ್ಲೀನ್ ಮಾಡಂಥೇಳಿ ಒಯ್ದು ಅಡ್ವಾನ್ಸ್ ನೀರು ಹೊಡೆದು ಇಟ್ಟಿದ್ದೆ ರೀ ನಾನು. ಆಕಿ ಈಗ ತೊಳ್ಕೊತ ಕೂತಾಳೆ ನೋಡ್ರಿ. ಅವು ಸ್ವಲ್ಪ ಕಟ್ರೆ ಇರ್ದಂಗೆ ಆಗಿರ್ತಾವಲ್ಲ, ಹಾಗಾಗಿ ತಿಕ್ಕಾಕತ್ತಾಳ್ರಿ.
ಚಂದಾಗಿ ನೀರು ಹೊಡೆದಿಡ್ಬೇಕಿಲ್ಲ ಇವಕ್ಕ.
ನೀರು ಹೊಡೆದಿನಲ್ಲ, ಪೈಪ್ ಹಿಡ್ದೆ ಹೊಡೆದೀನಿ, ಮತ್ತು ಹಂಗೆ ಹಿಂಗೆ ಅಲ್ಲ. ನಾವೇನಾರ ತಿಕ್ಕು ತೊಳೆಯು ಇದ್ದು ಅಂದ್ರೆ ಇಲ್ಲೇ ಬಂದು ತಿಕ್ತೀವಿ. ಬಟ್ಟೆನೂ ಇಲ್ಲೇ ತೊಳಿತೀವಿ, ಬಾ ಮತ್ತು ಬಾಂಡೆನೂ ಇಲ್ಲೇ ತಿಕ್ತೀವಿ. ಏನಾರ ತಿಕ್ಕು ಇದ್ದು ಅಂದ್ರೆ ಇಲ್ಲೇ ತಿಕ್ತೀವಿ. ಇದು ಮನೆ ಹಿಂದಿನ ಬಾಗಲ್ದಾಗ ಹಿಂದಿನ ಸೈಡ ಐತೆ ನೋಡ್ರಿ. ಇಲ್ಲೇ ಎಲ್ಲ ಕ್ಲೀನಿಂಗ್ ಕೆಲಸಗಳು ಮಾಡ್ಕೋತೀವಿ ರೀ. ಒಳಗೆ ಬಾಂಡೆದು ತಿಕ್ಕಕ್ಕೆ ಬರುವುದಿಲ್ಲ, ಯಾಕಂದ್ರೆ ಸಿಂಕ್ ಅಷ್ಟೊಂದು ಇದಿಲ್ಲ. ನಾವೇನಾರ ಬಾಂಡೆದು ತಿಕ್ದೇವಂದ್ರೆ ಬ್ಲಾಕ್ ಆಗ್ತೈತ್ರಿ. ಹಾಗಾಗಿ ನಾವು ಬಾಂಡೆದು ಏನೂ ಹೊರಗೆ ತಿಕ್ಕುದಿಲ್ಲ. ನಾವು ಮೊದಲೆಲ್ಲ ಬೇರೆ ತವಲಿದ್ದಾಗ, ಬೆಳಗಾವ್ದಾಗ ಇದ್ದಾಗೆಲ್ಲ ನಾವು ಒಟ್ಟು ಹೊರಗೆ ತಿಕ್ತಿದ್ದೇ ಇಲ್ರಿ ಬಾಂಡೆ. ಬರೀ ಜಸ್ಟ್ ಬಟ್ಟೆ ತೊಳ್ಯಾಕಷ್ಟ ಹೊರಗೆ ಹೋಗ್ತಿದ್ವಿ. ಬಟ್ ಇಲ್ಲಿ ಹಾಗಿಲ್ಲ, ಎಲ್ಲ ಬಾಂಡೆನೂ ಎಲ್ಲ ಹೊರಗೆ ತಿನ್ ತಂದು ತಿಕ್ಕಬೇಕ್ರಿ.
ಏನ್ ಗಪ್ಪೆ ಆಗ್ಯಾನಲ್ಲ ಮತ್ತ.
ಹ್ಞೂ ಬರ್ತೀನಿ ಅಂತ ಹೇಳಿ ಗಪ್ಪ ಆಗ್ಯಾಳು.
ನಾಳೆಗೆ ಒಂದ ದಿನ, ನಾಡ್ದಿನ ಗುರುವಾರ ದಿನ ಹೋಗ್ತೀನಿ ಊರಿಗೆ.
ಗುರುವಾರ ಹೋಗ್ತೇನಿ ನಾ ಜಾತ್ರೆ ಅಂದ.
ಹ್ಞೂ. ಶನಿವಾರ ಆಯ್ತಾರ ಐತಲ್ಲ ಜಾತ್ರೆ. ನಾವು ಇಷ್ಟು ಗಾಳಿ ಒಂದಿವ್ಸ ಆದವು ಅಂದ್ರೆ ಮತ್ತೆ
ಹ್ಞೂ.
ಇದೆಲ್ಲ ಆಗಿಂತ್ರ ಏನೈತಿ ಕೆಲ್ಸ ನಿನ್ ಮತ್ತೆ?
ನೀ ಹೇಳ್ದಂಗೆ ಅಲ್ಲಿ ನಮ್ಮ ಅಕ್ಕ ಎಲ್ಲ ತಿಕ್ಕಾಕತ್ತಳು, ಹಂಗೆ ಬಿಟ್ಟು ಬಂದೆ. ಆಕಿ ತಿಕ್ಕಿಂದ ನಾನು ಮತ್ತೊಂದಿಷ್ಟು ಬಾಂಡೆ ತಿಕ್ಕೊಂಬಂದೆ. ಬಾಂಡೆ ತಿಕ್ಕೊಂಬಂದು ಇಟ್ಟು ನಾಷ್ಟ ಮಾಡ್ಬೇಕಲ್ರಿ. ಟೈಮ ಹತ್ತುವರೆ ಆಗಿ ಬತ್ತು. ನಾಷ್ಟ ಮಾಡಬೇಕು. ನಾಷ್ಟ ಮಾಡಾಕ ಅಂಥೇಳಿ ಉಳ್ಳಾಗಡ್ಡಿ ಟಮಾಟಿ ಹೊಳಾಕತ್ತೀನಿ ರೀ. ನಾಷ್ಟ ಮಾಡೋ ರೆಸಿಪಿ ನಿಮಗೇನು ತೋರ್ಸಲ್ರಿ, ಯಾಕಂದ್ರೆ ಬ್ಲಾಗ ಲೆಂತಿ ಆಗೋದು ತಟ್ಟಿರಲಿ. ನಾ ಮನೆ ಕೆಲಸ ಭಾಳ ಅದಾವ, ಹಂಗಾಗಿ ಇದನ್ನು ಸೂಟ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಅದನ್ನು ಮಾಡಿಲ್ರಿ. ಬರೀ ಇದು ಇಷ್ಟ ಮಾಡೀನಿ ನೋಡ್ರಿ. ಆ್ಯಕ್ಚುಲಿ ನಡೀತಿತ್ತು ಸ್ವಲ್ಪ ತೊಗೊಂಡ್ರೆ, ಎಲ್ಲ ಹೋಳದ್ ಬಿಟ್ಟು ಅದು ತೊಗೊಂಡ್ರೆ. ಬಟ್ ನಾನು ತೊಗೊಳಾಗ ಇದು ತೊಗೊಂಡೀನಿ ರೀ, ಅದಕ್ಕೆ ಇದನ್ನು ಆ್ಯಡ್ ಮಾಡಾಕತ್ತೀನಿ ರೀ. ಅಡ್ಜಸ್ಟ್ ಮಾಡ್ಕೋರಿ, ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳ್ತ ಬರ್ರಿ. ಇನ್ನೂ ಸ್ವಲ್ಪ ಬ್ಲಾಗ್ ಒಳಗೆ ಇಂಪ್ರೂವ್ ಆಗ್ಬೇಕು ಅಂತ ನನಗೂ ಅನ್ಸಾಕತ್ತೈತಿ. ಕೆಲವು ಜನನೂ ನಂಗೆ ಹೇಳಾಕತ್ತೀರಿ ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಕೊ ಅಂಥೇಳಿ. ಖಂಡಿತ ಇಂಪ್ರೂವ್ ಮಾಡ್ಕೋತೀನಿ ರೀ. ಸ್ವಲ್ಪ ಸಿಚುವೇಶನ್ನು ಹಂಗೈತಿ ಮನ್ಯಾಗ, ಕಂಡಪಟ್ಟಿ ಮಂದಿದೀವಿ, ಸಣ್ಣದೈತಲ್ಲ, ಹಾಗಾಗಿ ಇನ್ನೂ ಕಸ ಹುಡ್ಗಿಲ್ರಿ ಫ್ರಿಜ್ ಕ್ಲೀನ್ ಮಾಡಾಗ. ಅದಕ್ಕೆ ಎಲ್ಲ ತಳಗ ಒಕ್ಕಟಾಕತ್ತೀನಿ, ಯಾಕಂದ್ರೆ ಇನ್ನೂ ಕಸ ಹುಡ್ಗೋದೈತಲ್ಲ, ಹಾಗಾಗಿ ತಳಗ ಒಕ್ಕಟಾಕತ್ತೀನಿ. ಯಾಕಂದ್ರೆ ಮ್ಯಾಗೆಲ್ಲ ಕ್ಲೀನ್ ಮಾಡಿದೈತಿ, ಅಲ್ಲೇ ಬಿಳಿ ಹೊಸ ಹೊಲಸ ಒತ್ತಾಟೆ ಕಸ ಹುಡುಗಿದ್ರೆ ಆಯಿತು ಅಂಥೇಳಿ ಹೊಳಾಕತ್ತೀನಿ ರೀ. ಉಳ್ಳಾಗಡ್ಡಿ ಹೊಳಾಕತ್ರ ಗೊತ್ತಲ್ರಿ, ಕಣ್ಣ ನೀರ ಬರ್ತಾವ. ಹಂಗೆ ನಮ್ಮ ಅಕ್ಕನೂ ಬಂದಳು, ಚಾ ಇಡ್ಬೇಕಂತೇಳಿ ಹಾಲು ಕಸಾಕಿಟ್ಟಾಕತ್ತಳ ಆಕಿ. ಹಾಲು ಬಂದು
ಇದೆಲ್ಲ ಬಡ್ಬೇಡಲ್ರಿ. ಇದ್ರೊಳಗ ನಾ ಕುಂದರ್ಬಾರ್ದ್ರಿ.
ನೋಡ್ರಿ. ಫೈನಲಿ ಹೊರಗಿನ ಫ್ರಿಜ್ಜ ತೋರ್ಸಕತ್ತೀನಿ ರೀ. ಹೊರಗಿನ ಫ್ರಿಜ್ಜ ಹಿಂಗಾಗೈತಿ ನೋಡ್ರಿ. ಹೆಂಗಾಗೈತಿ ಹೇಳ್ರಿ, ಕ್ಲೀನ್ ಕಾಣ್ಸಕತ್ತೈತೇನಿಲ್ಲ? ನಾನು ಅಗ್ದಿ ಸ್ವಚ್ಛಗೆ ಕ್ಲೀನ್ ಮಾಡೀನಿ ರೀ, ನೀಟಾಗಿ ಫುಲ್. ಎಷ್ಟೋ ತನ ಟೈಮ್ ತೊಂದು, ಜಾಸ್ತಿ ಟೈಮ್ ತೊಂದು ಲೇಟ್ ಆದರೂ ಪರವಾಗಿಲ್ಲ ಅಂಥೇಳಿ ಕ್ಲೀನ್ ಮಾಡೀನಿ ರೀ. ಇದು ನೋಡ್ರಿ ಒಳಗಿನ ಫ್ರಿಜ್ಜ. ಇದು ಸಣ್ಣ ಫ್ರಿಜ್ ಐತಿ, ಹಳಿ ಫ್ರಿಜ್ ಇದು. ಅದು ದೊಡ್ಡ ಫ್ರಿಜ್ಜ, ಹೊಸ ಫ್ರಿಜ್. ಇದು ನಮ್ಮ ಅತ್ತಿಯರ ಫ್ರಿಜ್ಜ. ಇದು ಬಿಜಾಪುರದಾಗಿತ್ತು, ಅದು ನಮ್ಮ ಫ್ರಿಜ್ ರೀ, ಬೆಳಗಾವ್ದಾಗಿತ್ತು. ಆಯ್ತು, ಎಲ್ಲ ಹಾಕಿದೆ, ಇವೆಲ್ಲ ಜೋಡಿಸಿ ಈಗ ಕಸ ಹುಡ್ಗಕತ್ತೀನಿ ನೋಡ್ರಿ.
ಕಸ ಎಲ್ಲ ಗುಡಿಸ್ಕೋಬೇಕ್ರಿ. ಕಸ ಗುಡಿಸ್ಕೊಂಡು ಪರ್ಶಿನೂ ಒಂದಿಷ್ಟು ಒರೆಸ್ಕೋಬೇಕು ಅನ್ನಕತ್ತೀನಿ ರೀ. ಇನ್ನು ಅವು ಹಾಕಿಟ್ಟಿಲ್ಲ, ಬರೀ ಫ್ರಿಜ್ ನಾನು ಅವು ಸಾಮಾನು ಹಾಕೀನಿ ರೀ.
ಹಂಗ್ಯಾಕ್ ಮಾಡತ್ತಿ ಮ್ಯಾಗ ಅಂತಂದ್ರೆ
ಇನ್ನೂ ಅವು ಅದ್ರೊಳಗಿನ ಇದು ಹಾಕಿಲ್ಲ ರೀ. ಅವು ಏನು ಹೇಳ್ಬೇಕು ಹಿಂಗೆ ಹಾಕೋವಿರ್ತಾವಲ್ಲ ರೀ ಅವು ಸಾಮಾನು ಇಡೋ ಐಟಮ್ಸ್.
ಆಗಿ.
ಬರೀ ಉದ್ದು ಫ್ರಿಜ್ ಆಯ್ತು, ಸಾಮಾನು ಇಡೋ ಐಟಮ್ಸ್ ಒಳಗೆ ಇವೇನು ಇನ್ನೂ ಇಟ್ಟಿಲ್ಲ. ಹಂಗಾಕಿಸಿಂದ ನಿಮಗೆ ನಾನು ಅದನ್ನು ಇನ್ನೂ ತೋರಿಸಿಲ್ಲ, ಇನ್ನೂ ತೆಗೆದು ಇಡ್ತೀನಿ ರೀ, ಅವಾಗ ನಿಮಗೆ ತೋರಿಸ್ತೀನಿ ರೀ. ಮನ್ಯಾಗಿದ್ದಾಗ ಹೆಂಗಿರ್ತೈತೆ ನೋಡ್ರಿ ಕೆಲಸ ಎಲ್ಲ ಎಷ್ಟು ಇರ್ತೈತಿ. ಇದು ಬಕೆಟ್ ಒಳಗೆ ಎಲ್ಲ ನೀರು ಅದರೊಳಗೆ ಹಾಕಿನ ಕ್ಲೀನ್ ಮಾಡಿದ್ದು ಮಾಡಿದ್ದೆಲ್ಲ ಒರೆಸಿದ್ದು. ಅದು ಬಕೆಟ್ನು ಒಯ್ದು ಚೆಲ್ಬೇಕು. ಆಯ್ತು, ಎಲ್ಲ ಕಸ ಗಿಸ ಹುಡ್ಕೊಂಡು ಬಂದೆ. ಇವೆಲ್ಲ ತೆಗೆದಿಡಾಕತ್ತೀನಿ ರೀ. ಎಲ್ಲ ಒಂದ್ರದೊಳಗೆ ಒಂದ್ರೊಳಗೆ ಮಾಡಿಟ್ಟಿನಿ. ಅವು ಯಾವ್ಯಾವ ಎದ್ರಾಗ ಎದ್ರಾಗ ಇಡ್ಬೇಕಂತ ಹೇಳಿ ಇಟ್ಟೀನಿ ರೀ. ಇಟ್ಟು ಸೌತೆಕಾಯಿ ಕಾಯಿಪಲ್ಯನೂ ಒಂದತ್ತಾಗೆಲ್ಲ ಹಾಳ್ಯಾಗ ಕಟ್ಟಿಟ್ಟಿವಿ. ಹಾಳ್ಯಾಗ ಕಟ್ಟಿಟ್ರೆ ಅವು ಎಲ್ಲ ಹೊಲಸಾಗಲ್ಲಲ್ರಿ. ಇದು ಏನು ಬಾಡ್ದಂಗೆ ಆಗಲ್ಲ. ಫ್ರಿಜ್ ಒಳಗೆ ಇಟ್ಟರು ನಾವು ನೀಟಾಗಿ ಹಾಳ್ಯಾಗ ಹಾಕಿಡ್ಲಿಲ್ಲ ಅಂದ್ರೆ ಅವೆಲ್ಲ ಕಾಯಿಪಲ್ಯ ಬಾಡ್ದಂಗೆ ಆಗ್ತಾವ್ರಿ. ಅವೆಲ್ಲ ಬಾಡ್ದಂಗೆ ಆಗಬಾರ್ದು, ಬಾಡ್ದಂಗೆ ಕಾಣಿಸ್ಬ ಕಾಣಿಸ್ ಅಂದ್ರೆ ಬಾಡ್ದು ಅಂದ್ರೆ ಅವು ಮಾಡಕ್ಕೆ ಒಂಥರ ಸರಿ ಅನ್ಸಲ್ಲಲ್ರಿ. ಹಾಗಾಗಿ ಎಲ್ಲ ಹಾಳ್ಯಾಗ ಹಾಕಿ ಇಟ್ಟೀವ್ರಿ. ಹಂಗೆ ಸ್ವಲ್ಪ ಕೊಬ್ಬರಿ ಅದು ಇಂತ ಅದು ಕೊಬ್ಬರಿ ಅಲ್ಲಿ ಒಳಗೆ ಇಡ್ಬೇಕು, ಐಸ್ ಸ್ವಲ್ಪ ಜಾಸ್ತಿ ಇದಾಗ್ತೈತಿ ಅಲ್ಲಿ. ಹಾಗಾಗಿ ಅಲ್ಲಿಟ್ಟೆ ಶುಂಠಿ ಎಲ್ಲ ಆ ಕಡೆ ಇಟ್ಟೆ ರೀ. ನಿಂಬೆ ಹಣ್ಣು ಎಲ್ಲ ಈ ಕಡೆ ಇಟ್ಟೆ. ಹಂಗೆ ಎಲ್ಲ ನೀಟಾಗಿ ತೆಗೆದಿಡಾಕತ್ತೀನಿ ನೋಡ್ರಿ. ಹೀಗೆಲ್ಲ ರೆಡಿ ಆಯ್ತು ನೋಡ್ರಿ. ಬರ್ರಿ ನಿಮ್ಗೆ ಹೊರಗಿನ ಫ್ರಿಜ್ಜ ತೋರಿಸ್ತೀನಿ. ಹೊರಗಿನ ಫ್ರಿಜ್ ಒಳಗೆ ಇದು ಇಟ್ಟೀನಿ ರೀ. ಅದು ಸ್ವಲ್ಪ ಒಂದು ಇದು ಐತ್ರಿ ಒಳಗಿಂದ ಹಿಂಗಾಗೈತಿ. ಇನ್ನು ಪರ್ಶಿ ಒಂದು ಒರೆಸ್ಕೋಬೇಕ್ರಿ. ಇನ್ನು ಪರ್ಶಿ ಒರೆಸಿಲ್ಲ. ಇನ್ನು ಇವಿಷ್ಟು ಬಾಂಡೆ ರೆಡಿ ಅದು. ಮತ್ತೆ ಹೊಳ್ಳಿ ಬಾಂಡೆ ಆಗಲೇ ತಿಕ್ಕಿ ಬಂದೀನಿ. ಆದರೂ ಹೊಳ್ಳಿ ಬರೋದ್ರಾಗ ಇವಿಷ್ಟು ಬಾಂಡೆ ರೆಡಿ ಅದು. ಒಳಗಿನ ಫ್ರಿಜ್ ನೋಡ್ರಿ, ಫೈನಲ್ ಲುಕ್ ಈ ಥರ ಕಾಣಕತ್ತೈತಿ. ಫ್ರಿಜ್ ಹೆಂಗೆ ಕ್ಲೀನ್ ಆಗ್ಯಾವ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ಇಷ್ಟ ಆಯ್ತು ಅಂತ ತಿಳಿಸ್ರಿ. ನಮ್ಮ ಬ್ಲಾಗ ಹೆಂಗೆ ಅನ್ಸಕತ್ತೈತಿ ತಿಳಿಸ್ರಿ. ನೀವು ಪ್ರೀತಿಯಿಂದ ನಮ್ಮ ಬ್ಲಾಗ್ನ ನೋಡಾಕತ್ತೀರಲ್ರಿ, ಅದು ನಮಗೆ ಭಾಳ ಖುಷಿ ಐತಿ. ಜಾಸ್ತಿ ಜನ ನೋಡದೇ ಇರ್ಬೋದು ಸದ್ಯಕ್ಕೆ, ಮುಂದೊಂದು ದಿನ ನೀವು ಜಾಸ್ತಿ ಜನ ಎಲ್ಲರೂ ಇಷ್ಟಪಟ್ಟು ನೋಡ್ತೀರಿ ಅಂತೇಳಿ ನನ್ನ ಭಾವನೆ ರೀ. ನೋಡ್ರಿ ಎಲ್ಲ ಸಂಜೆ ಮಾಡಿದ ಸ್ವಲ್ಪ ಅನ್ನ ಅದು ಇತ್ತು, ಹಾಗಾಗಿ ಅದು ತೋರ್ಸಿನಿ. ಹಾಲೆಲ್ಲ ಕುದಿಯಾಕತ್ತವ, ಕುದ್ದ ಕುದಿಸಿ ಇಟ್ಟಿವ್ರಿ, ಕುದಿಯಾಕತ್ತಿಲ್ಲ ಸಾರಿ, ಹಂಗೆ ಮಾತಾಡೋಕೆ ಸ್ವಲ್ಪ ಏನಾರೇ ಮಿಸ್ಟೇಕ್ ಆಗ್ತೈತ್ರಿ. ಹಾಲೆಲ್ಲ ಕುದಿಸಿ ಇಟ್ಟೀವ್ರಿ. ಇಲ್ಲಿ ಹುಡುಗರು ಆಟ ಆಡಕತ್ತಾವ್ರಿ. ಇನ್ನೂ ಅರ್ಬಿ ಅದೆಲ್ಲ ಮಡ್ಚಿಡ್ಬೇಕ್ರಿ. ಇಲ್ಲೇ ನಡುವಿನ ಹಾಲ್ ಒಳಗೆ ಇವರು ಕ್ರಿಕೆಟ್ ಆಡಕ್ಕೆ ಸ್ಟಾರ್ಟ್ ಮಾಡ್ಯಾರ ನೋಡ್ರಿ. ಬರ್ರಿ ಈಗ ಮಧ್ಯಾಹ್ನ ಆಯಿತು, ಮಧ್ಯಾಹ್ನದ ಅಡ್ಗೆ ಮಾಡೋದು ತೋರಿಸ್ತೀನಿ. ಮಧ್ಯಾಹ್ನಕ್ಕೆ ಪಲ್ಯ ಮಾಡಾಕತ್ತೀನಿ ರೀ. ನಿಮ್ಗೆ ಆಗ್ಲೇ ತೋರಿಸ್ದೆ, ಸಾಂಬಾರು ಐತಿ ಅನ್ನ ಐತಿ ಅಂತ ಹೇಳ್ಕಿಸಿಂದ್ರ. ನಿನ್ನೆ ರಾತ್ರಿ ತತ್ತಿ ಸಾರು ಮಾಡಿದ್ದೇವೆ ರೀ, ಹಾಗಾಗಿ ತತ್ತಿ ಸಾರು ಇತ್ತು. ತತ್ತಿ ಸಾರು ಮತ್ತು ರಾತ್ರಿ ಮಾಡಿದ ಅನ್ನನೂ ಐತ್ರಿ, ವೈಟ್ ರೈಸ ಅದ್ರ ಮೇಲೆ ಬಿಟ್ಟಿವಿ. ಈಗ ಪಲ್ಯ ಮಾಡ್ತೀನಿ ಬರ್ರಿ, ಬ್ಯಾಳಿ ಪಲ್ಯ. ಪಲ್ಯ ಮಾಡ್ಬೇಕಂಥೇಳಿ ನಿನ್ನೆ ರಾ ಬೆಳಿಗ್ಗೆ ಎದ್ದ ತಕ್ಷಣ ಒಂದಿಷ್ಟು ಕಡ್ಲೆಬೇಳೆ ನೆನೆ ಇಟ್ಟಿನಿ ರೀ. ಕಡ್ಲೆಬೇಳೆನೂ ಎರಡು ಥರ ಪಲ್ಯ ಮಾಡ್ತಾರೆ. ನಾವು ಆ ಥರನೂ ಮಾಡ್ತೀವಿ, ಈ ಥರನೂ ಮಾಡ್ತೀವಿ ರೀ, ಎರಡು ಥರ ಮಾಡ್ತೀವಿ. ಇವತ್ತು ಖಾರ ಹಾಕಿ ಮಾಡಾಕತ್ತೀನಿ ರೀ. ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ತಾರೆ ರೀ. ನನ್ನ ನನ್ನ ರೆಸಿಪಿನ ಒಂದು ಸಲ ನೋಡಿರಿ. ಮೊದಲ ಎಣ್ಣೆ ಕಾಯಕ್ಕಿಟ್ಟು ಜೀರಿಗೆ ಜೀರಿಗೆ ಮೊದಲ ಸಾಸ್ವೆ ಹಾಕಿದೆ ರೀ. ಸಾಸ್ವೆ ಚಟ್ಪಟ್ಟನ ಜೀರಿಗೆ ಹಾಕಿದೆ ರೀ. ಜೀರಿಗೆ ಹಾಕಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ತಿರ್ಕೊಳಕತ್ತೀನಿ ನೋಡಿರಿ. ಇದು ಸಣ್ಣ ಕಡಾಯಿ ಮಸ್ತ್ ಆಗ್ತೈತ್ರಿ. ಸ್ವಲ್ಪ ಜನ ಇದ್ದಾಗ ಪಲ್ಯ ಮಾಡಕ್ಕೆ ಅದು ಚಲೋ ಐತ್ರಿ, ಭಾರಿ ಚಂದ ಐತಿ ಇದು. ಅದೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಆಗ್ಬೇಕ್ರಿ. ನೀಟಾಗಿ ಫ್ರೈ ಆಯ್ತಂದ್ರೆ ಚಲೋ ಅನ್ನಿಸ್ತೈತ್ರಿ. ಒಮ್ಮಲಿಗೆ ಒಟ್ಟು ಹಾಕಕ್ಕೆ ಚಲೋ ಅನ್ಸಲ್ಲ. ಅದ್ರ ಮೇಲೆ ಸ್ವಲ್ಪ ಉಪ್ಪು ಹಾಕಿದೆ ಅಂದ್ರೆ ಅದು ಫುಲ್ಲ ಮೆತ್ತಗಾಗ್ತೈತಿ ಅಂಥೇಳಿ ಉಪ್ಪು ಹಾಕೀನಿ ರೀ. ಉಪ್ಪು ಹಾಕಿದ್ರೆ ಜಲ್ದಿನೇ ಮೆತ್ತಗಾಗ್ತೈತ್ರಿ. ಮತ್ತು ಸ್ವಲ್ಪ ಟೊಮ್ಯಾಟೊ ಹಾಕ್ದೆ ರೀ. ಸಣ್ಣ ಸಣ್ಣ ಎರಡು ಟೊಮ್ಯಾಟೊ ಹೋಳಿದ್ದೆ ನಾನು, ಅವೆರಡು ಟೊಮ್ಯಾಟೊ ಹಾಕಿ ತಿರ್ವಾಕತ್ತೀನಿ ನೋಡಿರಿ. ನೀವು ಹೆಂಗೆ ಮಾಡ್ತೀರಿ ನಿಮ್ಮ ಮನ್ಯಾಗ ಕಮೆಂಟ್ ಮುಖಾಂತರ ತಿಳಿಸ್ರಿ. ಕಡ್ಲಿ ಬೇಳೆ ನೋಡಿರಿ ನೆನೆ ಇಟ್ಟಿನಿ ಅಂತ ಹೇಳಿದ್ನೆಲ್ಲ ಬೆಳಿಗ್ಗೆನೆ, ಇಷ್ಟು ಬ್ಯಾಳೆ ನೆನೆ ಇಟ್ಟಿದ್ದೆ. ಈಗ ಬ್ಯಾಳೆ ಅದನ್ನು ಒಗ್ಗರಣೆ ಹಾಕಬೇಕು ಅಂಥೇಳಿ ನಮ್ಮ ಮಾಮಾಗ ಕಡ್ಲಿ ಬೇಳೆ ಪಲ್ಯ ಅಂದ್ರೆ ಭಾಳ ಇಷ್ಟ ರೀ. ಹಂಗಾಗಿ ತಿಂದ್ರೆ ಕಡ್ಲಿ ಬೇಳೆನೇ ನೆನೆ ಇಟ್ಟು ಮಾಡಾಕತ್ತೀವಿ ನೋಡಿರಿ. ಎಲ್ಲ ನೀಟಾಗಿ ಫ್ರೈ ಆಗಲಿ ಅಂತೇಳಿ ಬಿಟ್ಟಿನಿ ರೀ. ಗ್ಯಾಸ್ನ ಜೋರಾಗೇನೆ ಇಟ್ಟಿನಿ, ಯಾಕಂದ್ರೆ ಎಣ್ಣೆ ಜಾಸ್ತಿ ಹಾಕಿದ್ರೆ ನಾನು ನನ್ನ ಡಯಟ್ ರೆಸಿಪಿ ಮಾಡೋಕೆ ಫುಲ್ಲು ಸಣ್ಣ ಇಟ್ಟಿರ್ತೀನಿ ರೀ. ಯಾಕೆ ಸಣ್ಣ ಇಟ್ಟಿರ್ತೀನಿ ಅಂದ್ರೆ ಎಣ್ಣೆ ಅಗ್ದಿ ಸ್ವಲ್ಪ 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 ಹಾಕಿರ್ತೀವಲ್ಲ ರೀ, ಹಾಗಾಗಿ ಅದು ಹೊತ್ತು ಬಿಡ್ತೈತಿ ಜೋರು ಇಟ್ರೆ. ನೋಡಿರಿ ಖಾರ ಹಾಕ್ತೀನಿ. ನಮ್ಮ ಮನ್ಯಾಗ ಖಾರ ಎಲ್ಲರೂ ಸ್ವಲ್ಪ ಜಾಸ್ತಿ ತಿಂತಾರೆ, ಹಾಗಾಗಿ ನಾನು ಸ್ವಲ್ಪ ಖಾರ ಜಾಸ್ತಿನೇ ಹಾಕ್ತೀವಿ ರೀ. ಒಬ್ಬೊಬ್ರು ಮನ್ಯಾಗ ಕಡಿಮೆ ತಿಂತಿರ್ತಾರೆ. ನಾನು ನಾನಂತೂ ಅಷ್ಟು ಜಾಸ್ತಿನೂ ತಿನ್ನಲ್ಲ, ಅಷ್ಟು ಕಡಿಮೆನೂ ತಿನ್ನಲ್ಲ. ನಂಗೆ ಮೀಡಿಯಮ್ ಇದ್ರೆ ಓಕೆ. ಬಟ್ ನಮ್ಮ ಮನೆಯವ್ರಿಗೆ ನಮ್ಮ ಅತ್ತೆಯರಿಗೆ ಎಲ್ಲ ಖಾರ ಸ್ವಲ್ಪ ಜಾಸ್ತಿ ಇರ್ತೈತೆ ನೋಡಿರಿ. ಖಾರನೂ ಒಗ್ಗರಣೆಗೆ ಹಾಕೋದ್ರಿಂದ ಪಲ್ಯ ಸ್ವಲ್ಪ ಕೆಂಪಾಗ್ತೈತಿ. ಖಾರನೂ ಎಲ್ಲ ಸ್ವಲ್ಪ ಎಣ್ಣೆಯಾಗ ಫ್ರೈ ಆಗೋದ್ರಿಂದ ಟೇಸ್ಟು ಒಂಥರ ಚಲೋ ಬರ್ತೈತ್ರಿ. ನಾವಂತೂ ಕಂಪಲ್ಸರಿ ಸಾಂಬಾರು ಮಾಡಲಿ, ಪಲ್ಯ ಮಾಡಲಿ, ಏನೇ ಮಾಡಲಿ ಖಾರನ ಒಗ್ಗರಣೆಗೆ ಹಾಕ್ತೀವಿ ರೀ. ಒಬ್ಬೊಬ್ಬರು ಆಮೇಲೆ ಹಾಕ್ತಾರೆ, ನಮ್ಗೆ ಆಮೇಲೆ ಹಾಕೋದು ಸರಿ ಅನ್ಸಲ್ರಿ.
ಬ್ಯಾಳಿ ಎಲ್ಲ ಹಾಕಕತ್ತೆ ನೋಡ್ರಿ, ತೆಗೆದು ಎಲ್ಲ ತೊಳೆದಿಟ್ಟಿನಿ. ಎಲ್ಲ ಬ್ಯಾಳಿ ಹಾಕಿದೆ ರೀ. ಹಾಕಿ ಈಗ ತಿರ್ಗಾಡ್ತೀನಿ ನೋಡ್ರಿ. ಸ್ವಲ್ಪ ನೀಟಾಗಿ ತಿರುಗಾಡಬೇಕು, ಎಲ್ಲ ತಳಗ ಮೇಲೆ ಆಗ್ಬೇಕಲ್ರಿ ಅದು. ಎಲ್ಲ ಕಡೆ ಉಪ್ಪು ಖಾರ ಎಲ್ಲ ಕಡೆ ಹತ್ಬೇಕಲ್ರಿ ಎಣ್ಣೆ ಬ್ಯಾಳಿಗೆಲ್ಲ. ಹಾಗಾಗಿ ತಿರ್ಗಾಡಕತ್ತೀನಿ ರೀ. ಎಲ್ಲ ತಿರ್ಗಾಡೋದಾದ್ಮೇಲೆ ಮತ್ತೊಂದು ಸ್ವಲ್ಪ ಉಪ್ಪು ಹಾಕ್ತೀರಿ, ಯಾಕಂದ್ರೆ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿದ್ದೆ ಅಲ್ರಿ, ಹಾಗಾಗಿ ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿದೆ ನೋಡ್ರಿ. ಮತ್ತೊಂದು ಸ್ವಲ್ಪ ಉಪ್ಪು ಹಾಕಿ ತಿರ್ಗಾಡಕತ್ತೀನಿ ರೀ. ಮತ್ತು ಅದಿಷ್ಟು ಉಪ್ಪು ಬರೀ ಮ್ಯಾಗೆ ಕೂತು ಒಂದು ಸ್ವಲ್ಪ ಉಪ್ಪು ಇದ್ದಂಗೆ ಇಲ್ಲಾರ್ದಂಗೆ ಆಗಬಾರ್ದಲ್ರಿ, ಅದಕ್ಕೆ ಮತ್ತು ನೀಟಾಗಿ ತಿರ್ವಾಕತ್ತೀನಿ ನೋಡ್ರಿ. ತಿರುವುದೆಲ್ಲ ಆಯಿತು, ಮುಚ್ಚಿಟ್ಟೆ ರೀ. ಮುಚ್ಚಿಟ್ಟು ಆ ಕಡೆ ಬಾಂಡೆ ತಿಕ್ಕೊಂಬಂದಿನಿ ಅಂತ ಹೇಳಿನಲ್ರಿ, ಅವೆಲ್ಲ ಬಾಂಡೆ ಸ್ವಲ್ಪ ಡಬ್ಬಾಕತ್ತೀನಿ ನೋಡ್ರಿ. ಈ ಕಡೆ ಪಲ್ಯ ಕುದೀತೀನಿ ನಾ ಹಂಗೆ ಆ ಕಡೆ ಒಂದಿಷ್ಟು ಬಾಂಡೆ ತಿಕ್ಕಿ ಬಾಂಡೆ ತಿಕ್ಕಿ ಇಟ್ಟಿದ್ದೆ, ಅವು ಡಬ್ಬ ಹಾಕತ್ತೀನಿ ರೀ. ಮತ್ತು ಹಂಗೆ ಬಿಟ್ಟರೆ ಮತ್ತೆ ಲೇಟ್ ಆಗ್ತೈತಲ್ರಿ, ಆ ಕಾರಣಕ್ಕೋಸ್ಕರ ಬಾಂಡೆ ಡಬ್ಬ ಹಾಕಕತ್ತೀನಿ ನೋಡ್ರಿ.
ಇಡ್ಲಿ ಇಡ್ಲಿ ಇಡ್ಲಿ
ಆದರೂ ಹೇಳ್ಬೇಕಂದ್ರಿ ವ್ಲಾಗ್ ಮಾಡೋದು ಭಾಳ ಕಷ್ಟ ಐತ್ರಿ. ಈ ಶಾರ್ಟ್ಸ್ ವಿಡಿಯೋದು ಎಲ್ಲ ಮಾಡ್ತಿದ್ದೇವಲ್ಲ ಮೊದಲು, ಅವಾಗ ಅದೆಲ್ಲ ಒಂಥರ ಅಷ್ಟೇನು ಕೆಲಸ ಇರ್ತಿರ್ಲಿಲ್ಲ ರೀ.
ತಗೊಳ್ಳಿಯಪ್ಪ ಖುಷಿ.
ಅಷ್ಟ ಸುಮ್ಮನೆ ನಮ್ಗೆ ಎಷ್ಟು ಬೇಕು ಅಷ್ಟು ಇತ್ತು, ನಮಗೆಲ್ಲ ರಗಡ್ ಟೈಮ್ ಸಿಗ್ತಿತ್ತು ರೀ. ಬಟ್ ಈ ವ್ಲಾಗ್ ಮಾಡೋದೈತಲ್ರಿ ಭಾಳ ಕಷ್ಟ ಐತೆ ನೋಡಪ್ಪ. ಎಲ್ಲ ಯೂಟ್ಯೂಬರ್ ವ್ಲಾಗ್ ಮಾಡ್ತಾರಲ್ಲ, ಅವ್ರಿಗೆ ಇಷ್ಟು ಭಾಳ ಕೆಲಸ ಅಂದ್ರೆ ಭಾಳ ಹೆವಿ ಕೆಲಸ ಇರ್ತೈತಿ.
ಹಂಗ ಮಾಡಬೇಡ, ಜ್ವರ ಬರ್ತಾವ ನೋಡು.
ಕೆಲವು ಜನ ಅಂತಾರೆ ಇವ್ರೇನು ವಿಡಿಯೋ ಮಾಡ್ತಾರಲ್ಲ ಇವ್ರಿಗೇನು ಕೆಲಸ ಇರಲ್ಲ ಅಂತೇಳಿ.
ಕೊಡ್ತೇನೆ ಬಾಯ್.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವಿಡಿಯೋ ಮಾಡೋರಿಗೆ ಜಾಸ್ತಿ ಕೆಲಸ ಇರ್ತೈತಿ ಅಂತೇಳಿ ಹೇಳ್ಬೋದು ನೋಡ್ರಿ.
ಹೂವ ನಾಟಕ ನೋಡಿ.
ಅದ್ರಾಗ ನಮ್ಮಂಥವ್ರು ಜಾಯಿಂಟ್ ಕುಟುಂಬದಾಗ ಜಾಯಿಂಟ್ ಫ್ಯಾಮ್ಲಿ ಒಳಗಿದ್ದ ಎಲ್ಲ ಈ ವಿಡಿಯೋ ಮಾಡೋದಂದ್ರೆ ಭಾಳ ಕಷ್ಟದ ಕೆಲಸ ರೀ.
ನಿಮ್ಗೆ ಕಾಣ್ಲಾರ್ದಂಗ ಇಟ್ಟಾಳ. ಹಾಕತ್ತಿಲ್ಲ ನರ್ಸಿ.
ಹಂಗೆ ಫ್ಯಾಮ್ಲಿ ಸಪೋರ್ಟ್ ಎಲ್ಲ ಭಾಳ ಬೇಕು ರೀ. ನಮಗೆಲ್ಲ ಫ್ಯಾಮ್ಲಿ ಸಪೋರ್ಟ್ ಎಲ್ಲ ಐತ್ರಿ.
ಸರಿ ಅಪ್ಪ,
ಫ್ಯಾಮ್ಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ. ನಮ್ಮ ಅಕ್ಕನೂ ಸಪೋರ್ಟ್ ಮಾಡ್ತಾಳೆ, ಅತ್ತಿ ಮಾವ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ಗಂಡ ಭಾವ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ನಾವು ಈಸಿಯಾಗಿ ತೊಗೊಂಡು ಹೋಗ್ಬೋದಾಗೈತ್ರಿ.
ಆ ಕಡೆ ತಗೊಂಡು ಹೋಗ್ಬೇಕು.
ಆದ್ರೆ ನಮ್ಗೆ ಸ್ವಲ್ಪ ಮನೆ ಸಣ್ಣದಾಗೈತಿ, ಮನೆ ಹುಡ್ಕ್ಯಾಡಕತ್ತೀವಿ, ನೋಡ್ಬೇಕ್ರಿ ನಮಗೆ ಬೇಕಾದಂಥ ಮನೆ ಸಿಗ್ತೈತೋ ಇಲ್ಲೋ ನೋಡ್ಬೇಕ್ರಿ, ಹುಡ್ಕ್ಯಾಡಕತ್ತೀವಿ ರೀ.
ಇದು ಕಡ್ಲಿ ಹಿಟ್ಟೈತಿ ನೋಡ್ರಿ ಪಕ್ಕ, ಎದ್ರಾಗ ಕಟ್ಟಿದ್ರು ನೋಡು. ಯಾವ
ತಳಕೆಲ್ಲ
ಇನ್ನ ಬರ್ತಾನೆ.
ಇಲ್ಲ ಅನಿಸ್ತೈತಿ.
ನೋಡ್ರಿ ಪಲ್ಯ ಎಲ್ಲ ಈಗ ಇನ್ನೊಂದು ಸಲ ನಡುವ ತಿರ್ವ್ಯಾಡ್ದೆ ರೀ. ಯಾಕಂದ್ರೆ ನಿಮಗೆಲ್ಲ ಗೊತ್ತೇ ಇರ್ತೈತಿ, ಅದನ್ನೆಲ್ಲ ಅವಾಗವಾಗ ತಿರುಗಾಡ್ಬೇಕು, ಇಲ್ಲಾಂದ್ರೆ ಹೊತ್ತು ಹೋಗ್ತೈತಿ ಅಂಥೇಳಿ. ಹಾಗಾಗಿ ಸ್ವಲ್ಪ ಮತ್ತೆ ತಿರುಗಾಡ್ದೆ ರೀ. ಇವತ್ತು ನಮ್ಮ ಮಾಮ ಊಟಕ್ಕೆ ಬರ್ತಾರಂತ ಹೇಳ್ಯಾರಿ, ಬರ್ತಾರಿಲ್ಲೋ ಅಂದ್ಕೊಂಡಿದ್ವಿ, ಬರ್ತಾರಂತ ಹೇಳ್ಯಾರಿ. ನೋಡಿರಿ ಫೈನಲಿ ಪಲ್ಯ ಈ ಥರ ರೆಡಿ ಆಯಿತು. ಇನ್ನೂ ಸ್ವಲ್ಪ ಕುದಿಯಾಕತ್ತೈತಿ, ಆಯ್ತು ಆಲ್ಮೋಸ್ಟ್ ಕುದ್ದೈತಿ. ಇನ್ನೇನು ಬಂದ್ ಮಾಡ್ತೀನಿ ರೀ, ಇನ್ನೂ ಸ್ವಲ್ಪ ಕುದಿಲಿ ಅಂತೇಳಿ ಬಿಟ್ಟಿನಿ. ನಿಮಗೆ ತೋರಿಸಿದ್ದಾದ್ಮೇಲೆ ಪಲ್ಯನ ಬಂದ್ ಮಾಡ್ತೀನಿ ರೀ. ಒಂಚೂರು ಕೊತ್ತಂಬರಿ ಮ್ಯಾಲೆ ಹೋಗೋದು ಬಂದ್ ಮಾಡ್ತೀನಿ ರೀ. ಕೊತ್ತಂಬರಿ ಒಂದು ಹಾಕೋದು ಮರ್ತೀನಿ ರೀ, ಮ್ಯಾಗ ಈ ಸದ್ದ ಹಾಕ್ತೀನಿ ನೋಡಿರಿ. ನಂದು ಕೆಲಸ ಆಲ್ಮೋಸ್ಟ್ ಮುಗ್ದಂಗೆ ಆಯ್ತು. ಅನ್ನ ಸಾಂಬಾರು ಐತ್ರಿ, ಪಲ್ಯ ಹಿಟ್ಟು ಮಾಡಿಬಿಟ್ಟೆ. ಫ್ರಿಜ್ ಕ್ಲೀನ್ ಮಾಡಿ ಎಲ್ಲ ಪ ಮೊದಲೇ ಸುಸ್ತು ಬೇರೆ ಆಗೈತಿ ಇವತ್ತು. ಫ್ರಿಜ್ ಕ್ಲೀನ್ ಮಾಡೋದಲ್ಲದೆ ಇನ್ನೂ ಸ್ವಲ್ಪ ಅದು ಇದೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ಚಪಾತಿ ಹಿಟ್ಟು ನಾದ್ಕೊಳಕತ್ತಾಳ್ರಿ. ಇವತ್ತು ನಮ್ಮ ಅತ್ತೆಯರ್ದು ಉಪವಾಸ ಐತಿ, ನಮ್ಮ ಬಾವಂದು ಉಪವಾಸ ಐತಿ. ಹಂಗಾಗಿ ಜಾಸ್ತಿ ಹತ್ತೋದಿಲ್ಲ. ನಂದು ನಾನು ಇವತ್ತು ಊಟ ಮಾಡೋದಿಲ್ಲ. ನಮ್ಮ ಅಕ್ಕಾಗ ನಮ್ಮ ಮನೆಯವರು ಬಂದಿಲ್ಲ ಡ್ಯೂಟಿಯಿಂದ, ಮಧ್ಯಾಹ್ನ ಊಟಕ್ಕೆ ಇವತ್ತು ಬರೋದಿಲ್ಲ ಅಂತ ಹೇಳ್ಯಾರ. ನಮ್ಮ ಅಕ್ಕಾಗ ಮತ್ತು ನಮ್ಮ ಮಾಮಾಗ ರೀ. ಈ ಕಡೆ ನಾನು ಸಾಂಬಾರ ಕಾಸಾಕಿಟ್ಟೀನಿ ರೀ. ಇದು ಸಂಜೆ ಮಡೆ ಮಾಡಿದ್ದ ತತ್ತಿ ಸಾಂಬಾರು ನೋಡ್ರಿ.
ಹ್ಞೂ ಈಗ ನಮ್ಮ ಅಕ್ಕ ನಾನು ಅಡುಗೆ ಮಾಡಾಕತ್ತೀವ್ರಿ. ಜಗಳ ತೆಗಿಲ್ರಿ ನಮ್ಮ ಅಕ್ಕನ ಜೊತೆ. ನಿಮ್ಮ ಮುಂದೆ ಅಷ್ಟೇ ನಾ ಜಗಳ ತೆಗಿತೀನಿ ರೀ, ಅಗ್ನೇ ನನ್ನ ಜೊತೆ ಜಾಸ್ತಿ ಜಗಳ ತೆಗಿತಾಳ್ರಿ. ನೋಡ್ರಿ ಸಾಂಬಾರ ಕುದಿಯಾಕತೈತಿ. ನಮ್ಮ ಅಕ್ಕ ಹಿಟ್ಟು ನಾದ್ಕೊಳಕ್ತಾಳ. ಇವತ್ತು ಮನ್ಯಾಗ ಎಲ್ಲರೂ ಒಪ್ಪತ್ತದಾರ, ಹಂಗಾಗಿ ಸ್ವಲ್ಪ ಹಿಟ್ಟು ನಾದ್ಕೊಳಕತ್ತಾಳ. ನಮ್ಮ ಅತ್ತಿಯರ ನಮ್ಮ ಅಣ್ಣಾರು ಒಪ್ಪತ್ತದಾರ. ನೀನು ಒಪ್ಪತ್ತನ? ನಮ್ಮ ಅತ್ತಿಯರ ನಮ್ಮ ಅಣ್ಣಾರ ಇಬ್ರು ಒಪ್ಪತ್ತದಾರ. ಇವತ್ತ ಮಂಗಳವಾರ ಅಲ್ಲ, ಇದು ಮಂಗಳವಾರದ ಬ್ಲಾಗ್. ಎಲ್ಲ ಮೈ ಮೇಲೆ ಒಪ್ಪತ್ತದಾರ ನೋಡ್ರಿ. ಹಂಗಾಗಿ ಸ್ವಲ್ಪ ಮಾಡಾಕತ್ತಾರ. ನಾನು ಸಾಂಬಾರ್ ಇದೆ ನಿನ್ನ ಸಂಜೆ ಕಡೆ ತತ್ತಿ ಸಾರು ಮಾಡಿದ್ವಿ ಊಟಕ್ಕೆ ಅಂಥೇಳಿ, ಅದ ಸಾಂಬಾರು ಬಿಸಿ ಸಾಂಬಾರ ಬಿಸಿ ಮಾಡಾಕತ್ತೀನಿ. ಕಡ್ಲಿಬೇಳೆ ರೆಸಿಪಿ ಅಂತೂ ನಿಮ್ಗೆ ಜಸ್ಟ್ ತೋರಿಸಿದೆ. ನೀವು ಹಿಂಗೆ ಒಂದ್ಸಲ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಆಗಿರ್ತೈತಿ ಸಾಂಬ ಬ್ಯಾಳಿ ಪಲ್ಯ. ನೆನೆ ಹಾಕಿಸಿಂದ ಮಾಡಿದ್ದೆ ನಾನು. ಈಗ ಮಧ್ಯಾಹ್ನ ಮಾಡೋದಂದ್ರೆ ಮುಂಜಾನೆ ನೆನೆ ಹಾಕಿದ್ದೆ ಬ್ಯಾಳಿ, ಅದು ಮಸ್ತ್ ಆಗೈತಿ.
ನೀವು ಒಂದ್ಸಲ ಟ್ರೈ ಮಾಡಿ ನೋಡ್ರಿ. ನಾನು ಟೇಸ್ಟ್ ನೋಡಿದೆ, ಚಂದಾಗೈತಿ. ನಂದು ಊಟ ಇಲ್ಲ ಇವತ್ತು, ನಾನು ಊಟ ಮಾಡಲ್ಲ. ನಂದು ಇವತ್ತು ಡಿಟಾಕ್ಸ್ ಡೇ ಅಂತ ಹೇಳೈತಿ, ಇವತ್ತು ಊಟ ಇಲ್ಲ ನಂದು. ಇಷ್ಟೇ ಇವತ್ತಿನ ಬ್ಲಾಗ್. ಮುಂಜಾನೆ ಹಿಡ್ದು ನೋಡಕತ್ತೀರಿ, ಇನ್ನೂ ಭಾಳ ಕೆಲಸ ಅದಾವ. ಫುಲ್ ಬಿಸಿ ಬಿಸಿ ಆಗಿಬಿಟ್ಟಿವಿ ಅಕ್ಕ ತಂಗಿ. ಯಾಕೆ ಇಷ್ಟು ಬಿಸಿ ಆಗಿವ ಅಂತಂದ್ರೆ ನಮ್ಮ ಅಕ್ಕ ಈಗ ಫುಲ್ ಫುಲ್ ಖುಷಿ ಒಳಗದಾಳ್ರಿ, ಫುಲ್ ಖುಷಿ. ಯಾಕೆ ರೂಪಕ್ಕ ಫುಲ್ ಖುಷಿ ಒಳಗದಿ?
ಊರಿಗೆ ಹೋಗ್ತೀವಲ್ಲ ಅದಕ್ಕೆ.
ನೋಡ್ರಿ ಅಲ್ಲಿ ಅವ ಹೇಳ್ದ ನೋಡ್ರಿ. ಅದಕ್ಕೆ ಹೇಳ್ಬೈತಾತ್ ಹೇಳ್ಬಾ, ಎದಕ್ಕೆ ಹಿಂಗೆ ಹೇಳ್ಬೈತಾತ್ ಬಂದು
ಊರಿಗೆ ಹೊಂಟೇವ್ರಿ ನಾವು.
ಜಗ್ ಹೇಳ.
ಊರಿಗೆ ಹೊಂಟೇವಿ.
ನಾ ಇದ್ದಂಗ್ರಿ ಅದು. ಅವರು ಊರಿಗೆ ಹೊಂಟಾರಿ ತವ್ರ ಮನಿಗ್ ನಮ್ಮ ಅಕ್ಕ. ಹಾ, ಅದು ಒಂದ್ ಎರಡ್ ದಿನ ಅಲ್ಲ, ಹದಿನೈದು ದಿನ. ಮೇಡಮ್ ಫುಲ್ ಖುಷ್ ಅಂದ್ರೆ ಖುಷ್ ನೋಡ್ರಿ. ಈಗ ಅರವತ್ ಮುಖ ಹೆಂಗ್ ನಗ್ತಾಳ ನೋಡ್ರಿ ಅಲ್ಲೇ. ಹಂಗ ಹಾಕಿಸಿಂದ ಹದಿನೈದು ದಿನ ಊರಿಗೆ ಹೊಂಟಾರ್ರಿ, ಫುಲ್ ಖುಷಿ ಒಳಗ ಅದಾರ.
ಅದಕ್ಕೆ ಎಲ್ಲ ಈಗ ಕೆಲಸ ಮಾಡಿಸ್ಕೊಂಡ್ಬಿಡ್ಬೇಕಂತೇಳಿ ಮಾಡಕತ್ತಾಳ್ರಿ ಕೆಲಸ.
ಹ್ಮ್ ಏನ್ ಮಾಡಿದ್ ಕೆಲ್ಸ ಏನ್ ಮಾಡ್ರಿ?
ನಿಮಗೆ ಗೊತ್ತಿಲ್ಲ ಏನು ಕೆಲಸ ಮಾಡೋದು.
ಅದೇ ಇವತ್ತು ಫ್ರಿಜ್ ಕ್ಲೀನಿಂಗ್ ಮಾಡಿನಲ್ರಿ, ಅದಕ್ಕೆ ಹೇಳಾಕತ್ತಾಳ ನಮ್ಮ ಅಕ್ಕ ಎಲ್ಲ ಈಗ ಕೆಲಸ ಮಾಡಿಸ್ಕೊಳಕತ್ತಾಳ ಅಂತೇಳಿ. ಹೋದ್ರ ಅಂದ್ರ ಹದಿನೈದು ದಿನ ಗಯಾಬ್ರಿ, ಪತ್ತೆನ ಇಲ್ಲಾರ್ದಂಗ ಒಂದ್ ಎರಡ್ ದಿನ ಕಮ್ಮಿ ಇರ್ಲಕ್ಕಾಗಿ ಬರ್ತಾಳೆ ನೋಡ್ರಿ. ಇನ್ನ ಬೇಕಂದ್ರ ಎರಡ್ ದಿನ ಹೆಚ್ಚಿಗಿದ್ದು ಬರ್ತಾಳ. ಹ್ಮ್ ಹ್ಮ್.
ಎಲ್ಲ ಕೆಲಸ ಮುಗೀತ್ರಿ, ಮಧ್ಯಾಹ್ನ ಅಡ್ಗೆನೂ ಮುಗೀತು, ಎಲ್ಲರಿಗೂ ಊಟ ಹಾಕ ಹಾಕಿ ಕೊಟ್ಟಿದ್ದು ಆಯ್ತು. ಹಂಗೆ ನಮ್ಮ ಅಕ್ಕನ ಕಡೆಯಿಂದ ತಲೆಗೆ ಎಣ್ಣೆ ಹಚ್ಚಿಸ್ಕೊಳಕತ್ತೀನಿ ರೀ. ಸ್ವಲ್ಪ ಒಂದು ತಿಂಗಳಾಯ್ತು ತಲೆಗೆ ಎಣ್ಣೆನೇ ಹಚ್ಕೊಂಡಿಲ್ಲ. ಹಾಗಾಗಿ ಅವಾಗವಾಗ ಸ್ವಲ್ಪ ತಲೆಗೆ ಎಣ್ಣೆ ಹಚ್ಚದೇ ಇರಬೇಕು. ವಾರಕ್ಕೆ ಒಂದು ಸಲ ರೀ ಹಚ್ಚಬೇಕು. ನಾನು ಒಂದು ತಿಂಗಳಿಗೆ ಒಂದು ಸಲ ಹಚ್ತೀನಿ ನೋಡಿರಿ. ನಮ್ಮ ಅಕ್ಕನ ಕಡೆನೇ ಹಚ್ಕೊಳಕತ್ತೀನಿ, ಹಚ್ಚಕ್ಕ ಅಂಥೇಳಿ ನಾನೇ ಹಚ್ಕೋತೀನಿ. ಇವತ್ತು ನಮ್ಮ ಅಕ್ಕ ಕೂತಿದ್ಳು, ಬಾಕ ಹಚ್ಬಾ ಅಂಥೇಳಿ ಅಕ್ಕ ಅಕ್ಕನ ಕಡೆಯಿಂದ ಹಚ್ಚಿಸ್ಕೊಳಕತ್ತೀನಿ ನೋಡಿರಿ. ಮತ್ತು ನಮ್ಮ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ನಮ್ಮ ಅಕ್ಕ ತಂಗಿಯರ ಬಾಂಧವ್ಯನೂ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ನಮ್ಮ ಇಡೀ ಕುಟುಂಬ ನಿಮ್ಗೆ ಇಷ್ಟ ಆಯ್ತು ಅಂತೇಳಿ ಭಾವಿಸ್ತೀನಿ ರೀ. ಮತ್ತು ನಾವು ನೀವು ಮುಂದಿನ ವ್ಲಾಗ್ ಒಳಗೆ ಸಿಗುಮ ಅಂತೇಳಿ ಹೇಳ್ತೀನಿ ರೀ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಸಪೋರ್ಟ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಗೆ ಇಷ್ಟ ಆದ್ರೆ ಮತ್ತೊಬ್ರಿಗೆ ಶೇರ್ ಮಾಡಿರಿ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ರೆ ನೀವು ಹಂಗೆ ಲೈಕ್ ಮಾಡ್ಕೋತಿದ್ರ, ಕಮೆಂಟ್ ಮಾಡ್ಕೋತಿದ್ರ ನಮಗೂ ವ್ಲಾಗ್ ಮಾಡೋಕೆ ಖುಷಿ ಆಗ್ತೈತ್ರಿ. ನಮ್ಮ ವ್ಲಾಗ್ನ ಸ್ವಲ್ಪ ಜನ ನೋಡ್ತಾರೆ, ನಮ್ಮನ್ನು ಸ್ವಲ್ಪ ಜನ ಇಷ್ಟಪಡ್ತಾರೆ ಅಂಥೇಳಿ ದಯವಿಟ್ಟು ನೀವು ನಮ್ಮ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನೋಡಿರಿ. ಏನಾರೇ ಮಿಸ್ಟೇಕ್ ಇದ್ರೆ ನಮಗೆ ತಪ್ಪದೆ ತಿಳಿಸಿತ್ ಬರ್ರಿ. ಮತ್ತು ನಾವು ನೀವು ಮುಂದಿನ ಬ್ಲಾಗ್ ಒಳಗೆ ಸಿಗೋಣ್ರಿ. ಅಲ್ಲಿವರೆಗೂ ಬಾಯ್ ಬಾಯ್ ರೀ.